ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ನನ್ನ ಮಗನ ಬರ್ಡೇ ವ್ಲಾಗ್. ಈ ವ್ಲಾಗಿಂದ ನಾನು ನಿಮ್ಗೆಲ್ಲರೂ ಕರಿತಾ ಇದ್ದೀನಿ. ಬನ್ನಿ, ಎಲ್ಲರೂ ಕೇಕ್ ಕಟ್ ಮಾಡೋಣ ಮತ್ತೆ ಹ್ಯಾಪಿಯಾಗಿ ಬರ್ತ್ಡೇನ ಆಚರಿಸೋಣ. ಬನ್ನಿ ಫ್ರೆಂಡ್ಸ್, ನಾವು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬಂದು ನನ್ನ ಔಟ್ಫಿಟ್ನ ನಾನು ನಿಮಗೆ ತೋರಿಸ್ತೀನಿ. ಈ ಔಟ್ಫಿಟ್ ಬಂದು ತುಂಬ ವರ್ಷ ಆಗಿದೆ ತಗೊಂಡು, ಆದರೂ ನಾನು ಹಾಕೊಂಡಿರ್ಲಿಲ್ಲ. ಯೂಶುವಲ್ ಆಗಿ ನಾನು ವೈಟ್ ಯೂಸ್ ಮಾಡಲ್ಲ, ಎಲ್ಲಂದ್ರಲ್ಲಿ ಕುತ್ಕೊಬಿಡ್ತೀನಿ ಅಂತ ಯೂಸ್ ಮಾಡಲ್ಲ. ಬಟ್ ಸಮ್ ಅಕೇಶನ್ಸ್ ಅಲ್ಲಿ ಅಷ್ಟೇ ಯೂಸ್ ಮಾಡೋದು. ಲಾಸ್ಟ್ ಎಲ್ಲ ಅದ್ರಲ್ಲಿ ಲಾಸ್ಟ್ ವ್ಲಾಗಲ್ಲಿ, ಬರ್ತ್ಡೇ ವ್ಲಾಗಲ್ಲಿ ನಾನು ನಿಮ್ಗೆ ತೋರಿಸಿದ್ದೆ, ವೈಟ್ ಅಥವಾ ಕ್ರೀಮ್ ಕಲರ್ಸ್ನ ನಾನು ಅದೇ ಟೈಮಲ್ಲಿ ಜಾಸ್ತಿ ಯೂಸ್ ಮಾಡೋದು ಅಂತ. ಇವಾಗ ಕೂಡ ಸ್ವಲ್ಪ ವೈಟ್ ಎಲ್ಲ ಇದೆಯಲ್ಲ, ಇದನ್ನ ನಾನು ಯೂಸ್ ಮಾಡಿದ್ದೀನಿ ಇವತ್ತು. ನನ್ನ ಮಗನ ಬರ್ಡೇಗೋಸ್ಕರ ಮಾಡ್ತಾ ಇದ್ದೀನಿ. ಬನ್ನಿ, ನನ್ನ ಔಟ್ಫಿಟ್ನ ತೋರಿಸ್ತೀನಿ ನಿಮಗೆ.
ನನ್ನ ಮಗಳ ಔಟ್ಫಿಟ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಎಷ್ಟೊಂದು ಸಲ ನೋಡಿರ್ಬೋದು ನೀವು.
ಇವರು ವಿದ್ಯಾಶ್ರೀ ಅಂತ. ಇವ್ರನ್ನ ನೋಡಿದ್ದೀರಾ ಲಾಸ್ಟ್ ವ್ಲಾಗ್ ಬರ್ಡೇ ಗರ್ಲ್. ಮತ್ತೆ ಇವರಿಬ್ರು ಕಿಡ್ಸ್ ಬಂದು, ಇವಳ ಹೆಸರು ಬಂದು ವರ್ಣಿಕಾ, ಇವಳ ಹೆಸರು ಬಂದು ಏನ್ ನಿನ್ನ ಹೆಸರು? ಆದ್ಯ. ಇವಳು ನೀವು ಲಾಸ್ಟ್ ವ್ಲಾಗ್ಸ್ ಅಲ್ಲೆಲ್ಲ ನೋಡೇ ಇರ್ತೀರಾ. ಇದು ಬಂದು ಬರ್ಡೇ ಬಾಯ್ ಜೈಂಕಾರ್ ಅಂತ. ಇವಳು ಬಂದು ವರ್ಷ, ವರ್ಣಿಕಾ ಇದ್ದಾಳಲ್ಲ ಅವ್ರ ಅಕ್ಕ ಇವಳು. ಇವಳು ನನ್ನ ಮಗಳು. ನೀವೆಲ್ಲರೂ ನೋಡೇ ಇರ್ತೀರಾ. ನಮ್ದು ಸಿಂಪಲ್ ಅರೇಂಜ್ಮೆಂಟ್ಸ್ ನೋಡಿ, ಸಿಂಪಲ್ ಆಗಿ ಅರೇಂಜ್ ಮಾಡಿದ್ದೀವಿ. ಕೇಕಿನ ಓಪನ್ ಮಾಡಿಲ್ಲ, ಜಸ್ಟ್ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ನಿಲ್ಸಿದ್ವಿ. ಫೋಟೋ ಕೂಡ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಇದು ನಮ್ಮ ಸಿಂಪಲ್ ಆಗಿರೋ ಡೆಕೋರೇಷನ್. ಬನ್ನಿ, ಇವಾಗ ಕೇಕ್ನ ಓಪನ್ ಮಾಡೋಣ. ಜಂಕರ್, ಓಪನ್ ಮಾಡಪ್ಪ. ನೀವೆಲ್ಲ ಕೂತ್ಕೊಂಬಿಡಿ. ಸೈಡ್ ಗಿಡ ಅದನ್ನ ಹೋಗ್ಲಿ ನೋಡಿ.
ಜೇಂಕಾರ ಅನ್ನೋದು ಹೆಚ್ಚು ಹೊರಟೋಯ್ತು, ನೀವು ಈಗಲೇ ನೋಡಿದ್ದೀರಾ. Mango colour cake.
ಇವಾಗ ಸ್ಟಾಪ್ ಮಾಡ್ಬೇಕು.
Happy birthday, happy birthday ಅಂತ ಎಲ್ಲ ಇದೆ.
ಲೈಟ್ ಆಫ್ ಮಾಡಿ.
ಬೇಡ ಬೇಡ ಬೇಡ, ಇಲ್ಲ ಹಂಗೆ.
Happy birthday to you.
ಆಚೆ.
Happy birthday.
ಅದ್ ಜಾಸ್ತಿ ಅಳ್ಳಾಡ್ಸಿದ್ರೆ.
Happy birthday to you. May the good God bless you. May the good bless you.
ಇವಳು ತಿನ್ಸು ಅಪ್ಪು.
May the good God bless you, dear friend.
Jhenkar, ಬೇರೆ ಬೇರೆ ತಿನ್ಸು. ಅದು ಅವ್ರು ಕೊಟ್ಬಿಡು, ಕೈ ಕೊಟ್ಬಿಡು. ಹಾ, ಬೇರೆ ಬೇರೆ ತಿನ್ಸು.
ಅಣ್ಣ ತಿನ್ಸು ನೀನು. ಅಣ್ಣ ತಿನ್ಸಮ್ಮ, ಅಣ್ಣ ತಿನ್ಸಮ್ಮ. ಏ, ಇದು ತಿನ್ಸು. ಸಾಕು ಸಾಕು. ಬರೀ ತಿನ್ಸು.
ಅಕ್ದಿರ್ಗೆ ಎಲ್ಲ ತಿನ್ಸು. ಹೆಂಗಂದ್ರೆ ನಂಗೆ ಇಡ್ಬೇಡ ಮಗ್ನೆ. ತಡಿ ತಡಿ. ಏ.
ಏನಾಯ್ತು ಪರಿ?
ನಿಧಾನ, ಸಮಾಧಾನವಾಗಿ ತಿನ್ಸ್ಬೇಕು.
ನೀವೆಲ್ಲ ಛೋಟಾ ಭೀಮ್, ಅದಕ್ಕೆ ನೀವು. ಜಂಕರ್, ಇಲ್ಲಿ ಎರಡು ಪೀಸ್ ಮಾಡಿ ಹಿಂಗಂತ.
ಆ ಒಂದ್ ಪೀಸ್ನ ಅಕ್ಕಂಗ್ ಕೊಟ್ಬಿಡು, ಇನ್ನೊಂದ್ ಪೀಸ್ನ ಇನ್ನೊಂದ್ ಅಕ್ಕಂಗ್ ಕೊಡು.
ತಡ ತಡ, ಆಮೇಲೆ ತಿನ್ನು, ಸುಮ್ಮನೆ ನೀನು.
ತಿನ್ಸ್ಕೋ.
ಕೇಕ್ ಕ್ರೀಮ್ ಬೇಡ, ಅವಳು ಕೆಮ್ಮಾಗಿ ಜಾಸ್ತಿ. ಅಯ್ಯೋ.
ಬಾಯ್ ಒರ್ಸ್ಕೊಮ್ಮ. ಅಪ್ಪು, ನಿನ್ ಕೆಳಗಡೆ. ಯಾರು?
ಜಂಕರ್, ಇಲ್ಲಿ ಪೆನ್ ಐತೆ, ಅದ್ರ ಮೇಲೆ ಇಟ್ಟಿರ್ತೀನಿ.
ಈ ಥರ ನಾವು ಸಿಂಪಲ್ ಡೆಕೋರೇಷನ್ನ ಮಾಡಿದ್ದೀವಿ ಮತ್ತು ಮಕ್ಕಳನ್ನ ಮಾತ್ರ ಕರೆದಿದ್ದೀವಿ. ಎಲ್ಲರೂ ಕೂತ್ಕೊಂಡಿದ್ದಾರೆ ಬಂದು. ನಾನು ಆಲ್ರೆಡಿ ಕೇಕ್ನೆಲ್ಲ ಸಣ್ಣ ಸಣ್ಣದಾಗಿ ಪೀಸ್ಗಳನ್ನ ಮಾಡಿ ಇಟ್ಟಿದ್ದೆ. ಅದಾದಮೇಲೆ ನನ್ನ ಮಗ ತೊಗೊಂಬಂದು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ ಇಬ್ರಿಬ್ರಿಗೇ. ಅದಾದಮೇಲೆ ನಮ್ಮ ಫೋಟೋ ಸೆಷನ್ಸ್ ಎಲ್ಲ ಇದ್ದೇ ಇರುತ್ತಲ್ಲ.
ಇಷ್ಟಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ಮತ್ತು ಬೇರೆ ಬೇರೆ ವೀಡಿಯೋಸ್ಗಳೆಲ್ಲ ಇದ್ದಾವೆ, ಅದನ್ನು ಕೂಡ ನೀವು ಹೋಗಿ ನನ್ನ ಚಾನಲ್ನಲ್ಲಿ ವೀಕ್ಷಿಸ್ಬೋದು. Thank you for watching.